ಬಂಟ್ವಾಳ ಮತ್ತು ಮಂಗಳೂರಿಗೆ ಕುಡಿಯುವ ನೀರಿನ ಸರಬರಾಜು ಮಾಡುವ ಬೃಹತ್ ನೇತ್ರಾವತಿ ನದಿ ಕಲುಷಿತಗೊಳ್ಳುತ್ತಿದ್ದು, ಈ ಬಗ್ಗೆ ಸರ್ಕಾರ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಜಯಶ್ರೀ ಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಮೇ ತಿಂಗಳ ಕೊನೆಯ ವಾರದಲ್ಲಿ ಮಂಗಳೂರಿನಲ್ಲಿ ಧರಣಿ ನಡೆಸಲು ತೀರ್ಮಾನಿಸಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸ್ಥಾಪಕಾಧ್ಯಕ್ಷ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿ ಮಾತನಾಡಿ, ನಿಯೋಗವು ಸದ್ಯದಲ್ಲಿಯೇ ರಾಜ್ಯದ ಪರಿಸರ ಮತ್ತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆಯವರನ್ನ ಭೇಟಿಯಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಅವಳಿ ಜಿಲ್ಲೆಯ ನದಿಗಳ ರಕ್ಷಣೆ ಮಾಡಬೇಕೆಂಬ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಡಲಿದ್ದೇವೆ ಎಂದರು. ನೇತ್ರಾವತಿ ನದಿ ಕಲುಷಿತವಾಗದಂತೆ ಮಾಡಲು ಸರ್ಕಾರಕ್ಕೆ ಒತ್ತಡ ಹೇರಲು ಸದ್ಯದಲ್ಲೇ ಸಾಂಕೇತಿಕ ಪ್ರತಿಭಟನೆ ಮಾಡಲಿದೆ. ಅವಳಿ ಜಿಲ್ಲೆಗಳ ಸಮುದ್ರ ತೀರ ಸ್ವಚ್ಛತೆಯ ಬಗ್ಗೆ ವಿಶೇಷ ಗಮನ ಹರಿಸಲಿದ್ದೇವೆ ಎಂದು ತಿಳಿಸಿದ್ದಾರೆ.
ಇಲ್ಲಿ ಕರೆಂಟ್ ಹೋದರೆ ಕಾರಣ ಎಂತಾಗ್ತದೆ, switch gear transformer, not a power supply ಬರ್ತಾ ಇದೆ, ಆದರೆ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಸರಿಯಾಗಬೇಕು, ಟ್ರಾನ್ಸ್ಮಿಷನ್ ಲೈನ್ ಸರಿ ಬೇಕು, ಟ್ರಾನ್ಸ್ಫಾರ್ಮರ್ ಸರಿಯಾಗಬೇಕು, ಸ್ಟ್ರೀಟ್ ಲೈಟ್ ಪೋಲ್ ಸರಿಯಾಗಬೇಕೆಂಬ ಒಂದು ದೊಡ್ಡ ಒಂದು ಯೋಜನೆಯನ್ನು ನಮ್ಮ ಸಮಿತಿ ತೆಗೆದುಕೊಳ್ಳಿದೆ. ಅದಕ್ಕೆ ಸಂಬಂಧಪಟ್ಟವರು ಮಾತಾಡಿ ಪ್ರೆಷರ್ ಹಾಕ್ತೇವೆ. ಕ್ವಾಲಿಟಿ ಸ್ಟ್ರೀಟ್ ಲೈಟ್ ಪೋಲದ್ದು ಇನ್ಸ್ಟಾಲೇಷನ್ ಸರಿ ಇರುವುದಿಲ್ಲ, ಅದೆಲ್ಲ ನಾವು ಮಾತಾಡ್ತಿದ್ದೇವೆ. ಮತ್ತೊಂದು ಮುಖ್ಯ ಅಂದರೆ ಈ ವಿಷಯದಲ್ಲಿ ನಮ್ಮ ಸಮಿತಿಯ ಮುಂದಿನ ಹೋರಾಟ ನೇತ್ರಾವತಿ ನದಿ. ನೇತ್ರಾವತಿ ನದಿ ನಮ್ಮ mangalore ಜಿಲ್ಲೆಗೆ ಮತ್ತೆ ಬೇರೆ ಬೇರೆ ದಿಕ್ಕಿಗೆ ಕುಡಿಯೋ ನೀರನ್ನು ಸರಬರಾಜು ಮಾಡ್ತದೆ. It's a very big river. ಅದು ಈಗ ಕಾರ್ಖಾನೆ ಬಂತು, ದೊಡ್ಡ ದೊಡ್ಡ ರೆಸಿಡೆನ್ಸ್ ಬಂತು, ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ ಬಂತು, ಅದು ಸ್ವಲ್ಪ ಸ್ವಲ್ಪ ಕಲುಷಿತ ಆಗಲಿಕ್ಕೆ ಶುರುವಾಯಿತು. ಅದನ್ನು ಹೀಗೆ ಬಿಟ್ಟರೆ ರಾಮ್ ತೇರಿ ಮಂಗೆ ಗಂಗಾ ಮೇಲಿ ಅಂತ ಆ ಲೆವೆಲ್ನಲ್ಲಿ ಹೋಗಲಿಕ್ಕೆ ಸಾಧ್ಯ ಇದೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಈಗಲೇ ನಿಯಂತ್ರಣ ತರಲಿಕ್ಕೆ ನಾವು ಪರಿಸರ ಮಂತ್ರಿಗೆ ಹೇಳಿ proper direction, because we are NGO, non governmental organisation, can question the environmental ಯಾರು why you are not doing, why you are posted there, it's his responsibility ಅಂತ ನಾವು ಮಾಡಿ ಅದರಲ್ಲಿ ಒಂದು ಮಾಡ್ತೇವೆ. ಆದರೂ ಕೂಡ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ನಾವು ಮೇ ಒಳಗೆ ಮಾಡ್ತೇವೆ. ಇದು ಆಗಲೇಬೇಕಂತ ಎಲ್ಲ ಜಾತಿಯ ಮುಖಂಡರನ್ನು ಸೇರಿಸಿ ಇದು ಆಗಬೇಕು. ಆಗಲೇ ನಮ್ಮ ಜಿಲ್ಲೆ ಒಂದು ವ್ಯವಸ್ಥಿತವಾಗಿ ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯವಿದೆ ಅಂತ ಹೇಳ್ತೇನೆ.